ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ತ್ರೀ ಮತ್ತು ಡೇ ಫೋರ್ ಹೇಗೆಲ್ಲ ಹೋಯಿತು, ಏನು ನಾನೆಲ್ಲ ಯಾವ ಥರ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ನಾನು ಡೇ ತ್ರೀಯಲ್ಲಂತೂ ಬೆಳಗ್ಗೆ ಎದ್ದಿದ ತಕ್ಷಣವೇ ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ಟೆ ಸ್ನೇಹಿತರೆ. ಸ್ಯಾಟರ್ಡೆ ಅಲ್ವಾ, ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ಟೆ. ವೆಯ್ಟು ಕೂಡ ಚೆಕ್ ಮಾಡಿಕೊಂಡೆ ನಾನು. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಸ್ವಲ್ಪ ಲೇಝಿ ಲೇಝಿಯಾಗಿ ಹೋಯ್ತಲ್ವಾ, ಸೊ ಅದಕ್ಕೆ sixty nine point nine hundred ಆಗಿದ್ದೆ. ಆ್ಯಂಡ್ ಡೇ ಫೋರಲ್ಲಿ ಬಂದುಬಿಟ್ಟು ಸೆವೆಂಟಿ ಪಾಯಿಂಟ್ ಟೂ ಹಂಡ್ರೆಡ್ ಆಗಿಬಿಟ್ಟಿದ್ದೆ. ಇನ್ನು ನಾಳೆಗೆ ಎಷ್ಟಾಗಿರ್ತೀನೋ ಗೊತ್ತಾಗಿಲ್ಲ. ಯಾಕೆ ಅಂತಂದರೆ ಇವತ್ತಂತೂ full and full non veg meals ಇತ್ತು. Full and full day full ತಿಂದಿದ್ದು ತಿಂದಿದ್ದು ತಿಂದಿದ್ದು. After long time one and half month ಆದಮೇಲೆ ನಾವು ನಾನ್ ವೆಜ್ ತಿಂತಾ ಇರೋದ್ರಿಂದ ಸ್ವಲ್ಪ ಓವರ್ ಈಟಿಂಗೇ ಮಾಡಿದ್ದೀನಿ, ಓಕೆನಾ. ಹಾಗಾಗಿನೇ ಸ್ವಲ್ಪ ಜಾಸ್ತಿನೇ ವೆಯ್ಟ್ ಗೇನ್ ಆಗಿರ್ತೀನಿ. ಬಟ್ it's okay, ಮಾಡ್ಕೊಂಡು ಹೋಗೋಣ ಅಂತಲೇ ನಾನು ಗೊತ್ತಿದ್ದೇನೆ ಇದು ಮಾಡ್ಕೊತಾ ಇದ್ದೀನಿ, ನೋ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಸುಮಾರು ಜನ ಅದೇ ಹೇಳ್ತಾಯಿದ್ರಿ, ನಮಗೆ ಮೋಟಿವೇ ಆಗಲ್ಲ, ಒಂದಿನ ಎರಡು ದಿನ ಆಗ್ತೀವಿ ಮಾಡ್ತೀವಿ, ಮೂರನೇ ದಿವಸಕ್ಕೆ ಹೋಗಪ್ಪ ಯಾರು ಮಾಡ್ತಾರೆ ಅಂತ. ಸೇಮ್ ನನಗೂ ಕೂಡ ಈಗ ಅದೇ ಥರನೇ ಆಗಿದೆ. ಅದಕ್ಕೆ ನನಗೆ ನಿನ್ನೆ ಅಂತೂ ವ್ಲಾಗ್ ಎಡಿಟ್ ಮಾಡಿ ಇದು ಮಾಡೋದಕ್ಕೂ ಕೂಡ ನನಗೆ ಲೇಝಿತನ, ಅಂದರೆ ಏನು ಬಿಡು ಏನು ಬಿಡು ಅನ್ನೋ ಥರನೇ ಇರುತ್ತೆ. ಮತ್ತೆ ಮತ್ತೆ ಅದಾದಮೇಲೆ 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 ಹಂಗಂಗೆ ಸ್ವಲ್ಪ ಮೋಟಿವ್ ಮಾಡಿಕೊಂಡು ಡಯಟ್ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಇನ್ನು ನಾಳೆಯಿಂದ ಯಥಾ ಪ್ರಕಾರ ಒಂದನೇ ತಾರೀಕು ನಾಳೆ ಅಲ್ವಾ, ಇವತ್ತು ಆಗೋಯ್ತು ಅನಿಸುತ್ತೆ ತರ್ಟಿ ಫಸ್ಟು. ನಾಳೆಯಿಂದ ಒಂದನೇ ತಾರೀಕು ಕರೆಕ್ಟಾಗಿ ಒನ್ ಮಂತಲ್ಲಿ ಎಷ್ಟಾಗುತ್ತೋ ನೋಡೋಣ ಅಲ್ವಾ. Fifty days weight loss challenge ತೊಗೊಂಡಿದ್ದೀವಿ, ಆದರೂ ಒಂದನೇ ತಾರೀಕಿಂದ ಒಂದನೇ ತಾರೀಕಿಗೆ ಎಷ್ಟಾಗುತ್ತೋ ಅಷ್ಟು ನೋಡೋಣ ಅಲ್ವಾ. ದಸರಾ ಹಬ್ಬದಷ್ಟೊತ್ತಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲಾಸ್ ಆಗಬೇಕು, ನೋಡೋಣ. ಇನ್ನೂ ಸೆವೆಂಟಿಯಲ್ಲೇ ಬದಲಾಡ್ತಾ ಇದ್ದೀನಿ. ಅದು ಯಾವಾಗ ಸಿಕ್ಸ್ಟಿ ಏಯ್ಟ್ ದಾಟಿ ಸಿಕ್ಸ್ಟಿ ಸೆವೆನ್ ನೋಡ್ತೀನೋ ಅದೊಂಥರ ಡ್ರೀಮ್ ಥರ ಆಗ್ಬಿಟ್ಟಿದೆ ಇವಾಗ ನನಗೆ. ಆಲ್ಮೋಸ್ಟ್ ಹತ್ತತ್ರ ಹೋದವಳು ಮತ್ತು ವೆಯ್ಟ್ ಗೇನ್ ಅನ್ನೋದು ಆಗಿದ್ದೀನಿ. It's okay, ಮಾಡ್ಕೊಂಡು ಹೋಗೋಣ. ಹೋಪ್ಸ್ ಅಂತೂ ಕಳ್ಕೊಬಾರ್ದು. ಎಲ್ಲರೂ ಹೇಳ್ತಾ ಇರ್ತೀರ, ನಿಮ್ಗೆ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ ಆಗಲ್ಲ, ಯಾಕಂತಂದರೆ ಎಲ್ಲರೂ ಒಂದೇ ಥರ ಇರೋಲ್ಲ. ತುಂಬ ಜನ ಛಲವಾಗಿ ಮಾಡಿಕೊಂಡು ಹೇಳ್ತಾ ಇಲ್ವಾ, ಒಂದು ಇಪ್ಪತ್ತು ಕೆ ಜಿನ ಬೇಕಾದರೆ ಒಂದು ನಾಲ್ಕೈದು ತಿಂಗಳಲ್ಲೇ ಇಳಿಸ್ಬಿಡ್ತಾರೆ. ಕೆಲವ್ರು ಹೆಂಗೆ ಅಂತಂದರೆ ಒಂದು ಇಪ್ಪತ್ತು ಕೆ ಜಿ ಇಳಿಸೋದಕ್ಕೇ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು. ಆ ಥರ ಒಬ್ಬೊಬ್ಬರ ಮೈಂಡ್ ಸೆಟ್ ತಕ್ಕನಂತೆ, ಒಂದೊಂದು ಲೈಫ್ ಸ್ಟೈಲ್ ತಕ್ಕನಂತೆ ಇರುತ್ತೆ. ಸೊ ಹಾಗಾಗಿನೇ ಇನ್ನೊಂದು ಅವ್ರ ವರ್ಕ್ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವ್ರಿಗೆಲ್ಲನೂ ಮಾಡಿಕೊಡೋರು ಇರ್ತಾರೆ, ಬರೀ ವೆಯ್ಟ್ ಲಾಸ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ಬರೀ ಅದ್ರ ಬಗ್ಗೆನೇ ಮಾಡೋದ್ರಿಂದ ಏನಾಗುತ್ತೆ, ಬೇಗನೂ ವೆಯ್ಟ್ ಲಾಸ್ ಆಗ್ತಾರೆ, ಬರೀ ಅದ್ರದ್ದು ಅದ್ರ ಬಗ್ಗೆನೇ ಇರೋರು. ಕೆಲವ್ರು ಹೆಂಗೆ ಅಂತಂದರೆ ಈಗ ನನ್ನ ಥರ ಮನೇಲೂ ಸ್ಟಿಚಿಂಗ್ ಮಾಡಿಕೊಂಡು, ಮಕ್ಕಳನ್ನೂ ನೋಡಿಕೊಂಡು, ಯೂಟ್ಯೂಬ್ ಚಾನಲ್ಲು ನೋಡಿಕೊಂಡು, ಡಯಟು ಮಾಡಿಕೊಂಡು, ಈ ಥರ ಟು ಇನ್ ಇದು ಮಾಡ್ತಾಯಿದ್ರೆ ಡಬಲ್ ಡಬಲ್ ಇದ್ದರೆ ಅದು ಇದ್ದಿದ್ದು ಕಷ್ಟನೇ. ಇನ್ನು ಕೆಲವ್ರು ಹೇಗೆ ಪಾಪ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಕೆಲಸಕ್ಕೂ ಹೋಗಿ ಬಂದು ಮನೇಲಿ ಮಾಡು ಇದು ಅನ್ನೋ ಈ ಒಂದು ಇದರಲ್ಲಿ ವೆಯ್ಟ್ ಲಾಸ್ ಮಾಡೋಕ್ಕೆ ಆಗಲ್ಲ. ಅವ್ರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಟೈಮ್ ಟು ಟೈಮ್ ಊಟ ಕುಡಿ ತಿನ್ನೋದಕ್ಕಾಗಲಿ, ನೀರು ಕುಡಿಯೋದಕ್ಕಾಗಲಿ, ವಾಶ್ರೂಮ್ ಯೂಸ್ ಮಾಡೋದಕ್ಕೂ ಪ್ರತಿಯೊಂದು ಕಷ್ಟ ಇರುತ್ತೆ. ಅವ್ರಿಗೆ ಆದಂಥ ಲೈಫ್ ಸ್ಟೈಲು, ಅವ್ರದ್ದೇ ಆದಂತಹ ಒಂದು ಮೈಂಡ್ ಸೆಟ್ಟು, ಮೈಂಡ್ ಕಂಟ್ರೋಲ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿನೇ ನೀವು ಯಾವುದಕ್ಕೂ ಟೆನ್ಷನ್ ತೊಗೊಳ್ಳೋದು ಬೇಡ. ನಾನೇ ಹೇಳಿಲ್ವಾ, ನನಗಿನ್ನೂ ಈ ವೀಕೆಲ್ಲ ಪಿಕಪ್ ಆಗೋಕ್ಕೆ ಬೇಕಾಗುತ್ತೆ ಅಂತ. ಈಗ ಮಧ್ಯದಲ್ಲಿ ಒಂದು ಸಲ ಚೀಟ್ ಮೀಲ್ಸ್ ಆಗೋಯ್ತು, ಇನ್ಮೇಲೆ ಆಗಲ್ಲ. ಯಾಕೆ ಅಂತಂದರೆ ಇನ್ನು ನಾರ್ಮಲಾಗಿ ನಾನ್ ವೆಜ್ ಯೂಸ್ ಮಾಡೋದೇ ಇರುತ್ತೆ. ಇನ್ನು ನೆಕ್ಸ್ಟ್ ಇಯರ್ ಶ್ರಾವಣದವರೆಗೂ ನನ್ನ ಆ ಥರ ಏನು ಕಟ್ನಿಟ್ಟುಗಳೇನು ಇರಲ್ಲ. ಸೊ ಹಾಗಾಗಿನೇ ಆರ್ಮ ಆರಾಮಾಗಿ ಮೊಟ್ಟೆ ಎಲ್ಲ ನಾರ್ಮಲಾಗೆ ಯೂಸ್ ಮಾಡ್ತಾ ಇರ್ತೀನಿ. ಇದು ಹೆಂಗೆ ಅಂತಂದರೆ ಆಫ್ಟರ್ ಲಾಂಗ್ ಟೈಮ್ ಅಂತ ಒಂದೂವರೆ ತಿಂಗಳಾದಮೇಲೆ ನಾವು ನಾನ್ ವೆಜ್ ತಿಂತಾ ಇರೋದ್ರಿಂದ ಒಂಥರ ಎಕ್ಸೈಟ್ಮೆಂಟಲ್ಲಿ ಫುಲ್ ಆ್ಯಂಡ್ ಫುಲ್ ಜಾಸ್ತಿ ಜಾಸ್ತಿ ತಿನ್ನೋ ಥರ ಆಗೋಗಿತ್ತು. ಸೊ ಹಾಗಾಗಿನೇ ನಾನು ನಿನ್ನೆಗೂ ಇವತ್ತಿಗೂ ಯಾಕೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಜಾಸ್ತಿ ಆಗಿದೆ ಅಂತಂದರೆ, ಮೊದಲನೇ ದಿನ ನಾನು ಹೇಳ್ದಂಗೆ ಲೇಜಿ ಡೇ ಇತ್ತು. ನಾನು ನಿನ್ನೆನೂ ಅಷ್ಟೇ ಬರೀ ಒಂಥರ ಎದ್ದಿದ್ದು ಇದ್ದಿದ್ದು ಅದಿದು ಅದು ಇದು ಅಂದ್ಕೊಂಡು ಪುಳಿಯೋಗರೆ ಅಂತ ಹೇಳಿದ್ನಲ್ವ, ಪುಳಿಯೋಗರೆ ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಒಂದು ಸ್ವಲ್ಪ ತಿಂದ್ಬಿಟ್ಟೆ. ಇನ್ನು ಇವತ್ತು ಅಂತೂ ನೋಡಿ ಏನೆಲ್ಲ ಮಾಡಿದ್ದೆ ನಾನ್ ವೆಜ್ಜಲ್ಲಿ ಐಟಮ್ಸು ಅಂತ ಫುಲ್ ಆ್ಯಂಡ್ ಫುಲ್ಲು ಇದಾಗ್ಬಿಟ್ಟೆ. ಒಂಥರ ಲೇಝಿ ಲೇಝಿ ಡೇ ಥರ ಈ ತ್ರೀ ಟೂ ತ್ರೀ ಡೇಸು ನನಗೂ ಕೂಡ. ನಾನು ಅದನ್ನೇ ಹೇಳ್ತಾ ಇಲ್ವಾ, ಸಡನ್ನಾಗಿ ನಾವು ಒಂದೇ ಸಲ ರನ್ನಿಂಗ್ ರೇಸ್ ಲೇ ಒಂದೇ ಇದರಲ್ಲಿ ರನ್ನಿಂಗ್ ರೇಸ್ ಥರ ಓಡೋಗಿ ಅಲ್ಲಿ ಕಪ್ಪಿಟ್ಟಿದ್ದಾರೆ ತೊಗೊಬಿಡೋಣ ಅನ್ನೋ ಥರ ಅಲ್ಲ. ಆ ಥರ ಜರ್ನಿ ಅಲ್ಲವೇ ಅಲ್ಲ ಇದು. ನಿಧಾನವಾಗಿ ಆಗುತ್ತೆ. ಅದ್ರ ಕಡೆ ನಾವು ನಮ್ಮನ್ನು ನಾವು ಎಳ್ಕೊಂಡು ಹೋಗಬೇಕು ಅಂತಂದರೆ ಮೈಂಡ್ ಕಂಟ್ರೋಲ್ ಅನ್ನೋದು ತುಂಬ ಮುಖ್ಯ, ಈಟಿಂಗ್ ಕಂಟ್ರೋಲ್ ಅನ್ನೋದು ತುಂಬ ಮುಖ್ಯ. ಅದನ್ನು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಈಗ ಪ್ರಸ್ತುತದ ಒಂದು ಜರ್ನಿಯಲ್ಲಿ ನಾವು ಅದನ್ನು ತಂದ್ಕೋಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಅದನ್ನು ಕಲ್ತ್ಕೋಬೇಕು ಫಸ್ಟು. ನಾನು ಯಾವಾಗಲೇ ಹೇಳ್ದಂಗೆ ಈಗ ನಾಳೆಯಿಂದ ಅಂದ್ಕೊಂಡಿದ್ದೀನಿ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ, ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ ಅಂತ. ನನಗೆ ಗೊತ್ತಾಗ್ತಾಯಿಲ್ಲ, ನನ್ನ ಲೇಜಿತನದಿಂದ ನನಗೆ ತುಂಬ ತುಂಬ ಎಫೆಕ್ಟ್ ಆಗ್ತಿದೆ. ಇನ್ನೊಂದು ಮೇಯ್ನ್ ಈ ಮೊಬೈಲಿಂದ ಮೊಬೈಲ್ ನೋಡೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಈ ಬ್ಯಾಡ್ ಹ್ಯಾಬಿಟ್ನ ಕಳೀಬೇಕು ಕಳೀಬೇಕು ಅಂತ ಎಷ್ಟು ಅಂದ್ಕೊತಾ ಇದ್ದೀನಿ, ಆದರೂ ಆಗ್ತಾಯಿಲ್ಲ. ನಾನು ಎಷ್ಟೇ ದೂರ ಇರಬೇಕು ಅಂದ್ಕೊತಿದ್ರೂ ಆಗ್ತಾಯಿಲ್ಲ. ಕೂತ್ರು ಮೊಬೈಲ್, ಎದ್ರು ಮೊಬೈಲ್, ಕೂತ್ರು ಮೊಬೈಲ್, ಎದ್ರು ಮೊಬೈಲ್, ಇದೇ ಆಗಿಬಿಟ್ಟಿದೆ ನನ್ನ ಲೈಫ್ ಸ್ಟೈಲೆಲ್ಲ ಇದರಲ್ಲೇ ಇದೆ ಅನ್ನೋ ಥರನೇ ಬಿಂಬಿಸ್ ಇದಾಗ್ಬಿಟ್ಟಿದೆ ನನಗೆ. ಸೊ ಆದಷ್ಟೂ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅದನ್ನು ಸ್ವಲ್ಪ ಸ್ವಲ್ಪ ಸ್ಟಿಚಿಂಗ್ ಕಡೆ ಗಮನ. ನಾನು ನಿಜ ಹೇಳ್ತೀನಲ್ವ, ನಾನು ನಾನು ನಾನೇನೋ ಯೂಟ್ಯೂಬ್ಗೋಸ್ಕರ ವೀಡಿಯೋ ಹಾಕ್ತಾಯಿದ್ದೀನಿ ಅಂತ ನಾನು ಬರೀ ಒಳ್ಳೆಯದೇ ಹೇಳಲ್ಲ. ಯಾವಾಗಲೂ ಅಷ್ಟೇ ನನ್ನಲ್ಲಿರೋಂಥ ಫಾಲ್ಟ್ಗಳ್ನು ಕೂಡ ಹೇಳ್ತಾ ಇರ್ತೀನಿ. ಯಾಕಂತಂದರೆ ಇದು ಪ್ರತಿಯೊಬ್ಬರ ಲೈಫ್ ಸ್ಟೈಲಲ್ಲೂ ಯಾವುದೋ ಒಂದು ಇದರಲ್ಲಿ ಅವ್ರಿಗೆ ಆದಂಥ ಒಂದು ಲೇಜಿತನ ಆಗಿರ್ಬೋದು, ಯಾವುದ್ರಲ್ಲಾದರೂ ಆ ಥರ ನನ್ನಲ್ಲಿರುವಂತಹ ಒಂದು ಲೋಪಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇಲ್ವಾ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಾನು ಮೊಬೈಲ್ ನೋಡೋದಕ್ಕೆ ಸ್ಪೆಂಡ್ ಮಾಡೋ ಟೈಮಲ್ಲಿ ಆರಾಮಾಗಿ ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ಒಂದು ಡಯಟ್ದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ನಿಜ ಹೇಳ್ತೀನಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಎಲ್ಲೋ ಒಂದು ಕಡೆ ನನ್ನ ಒಂದು ಮಿಸ್ಯೂಸಿಂದ ನನಗೆ ಗೊತ್ತಾಗ್ತಿದೆ, ನಿಜವಾಗ್ಲೂ ಗೊತ್ತಾಗ್ತಿದೆ. ಒಂದು ಟೈಮಲ್ಲಿ ಹೇಳ್ತೀನಲ್ವ, ನಾನು ಯಾವಾಗಲೂ ಅಷ್ಟೇ ಆವಾಗೆಲ್ಲ ಅಂದ್ಕೊತಾ ಇದ್ದಿದ್ದು, ಒಂದು ಬ್ಲೌಸು ಎರಡು ಬ್ಲೌಸ್ ಬರ್ತಾ ಇದ್ದಾಗ ಕೂಡ ದಿನಕ್ಕೊಂದು ಬ್ಲೌಸ್ ಬಂದರೆ ಸಾಕಪ್ಪ, ಆರಾಮಾಗಿ ಇನ್ನೂರು ರೂಪಾಯಿ ದುಡ್ಕೊಬಿಡ್ತೀನಿ, ದಿನಕ್ಕೊಂದು ಬಂದು ಬಂದರೂ ಸಾಕು ಅಂತ. ಇವಾಗ ಹಂಗೋ ಹಿಂಗೋ ದೇವ್ರು ಕಣ್ಬಿಟ್ಟು ಒಂದು ಎರಡು ಮೂರು ಹೊಲ್ಕೊಮ್ಮ, ಎರಡೆರಡು ಹೊಲ್ಕೊ ಅನ್ನೋ ಥರ ಕೊಟ್ಟಿದ್ದಾನೆ. ಅದನ್ನು ನಾನು ಮಿಸ್ಯೂಸ್ ಮಾಡಿಕೊಂಡು ಲೇಜಿತನದಿಂದ ಇವತ್ತು ಹೊಲಿಯೋಣ ನಾಳೆ ಹೊಲಿಯೋಣ ಅಂತ ಈ ಟೂ ತ್ರೀ ಡೇಸಲ್ಲಿ ಒಂದೇ ಒಂದು ಬ್ಲೌಸೇ ಹೊಲ್ದಿರೋದು. ಇನ್ನು ನಾಳೆ ಒಂದೇ ದಿನಕ್ಕೆ ಮೂರು ಕೊಡಬೇಕು, ಆ ಥರ. ಅಂದರೆ ಒಂದೇ ದಿನದಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ಹೊಲಿಯೋ ಥರ ಇಟ್ಕೊಬಿಡ್ತೀನಿ. ಸೊ ಅದೇ ಹೇಳ್ತಾ ಇರೋದು, ನಮ್ಮನ್ನು ನಾವು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋಗಬೇಕು, ದಿನೇ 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 ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋಗಬೇಕು ಅಂತ. ಇನ್ನು ಇವತ್ತು ನಾನ್ ವೆಜ್ ಪಾರ್ಟಿ ಅಂತ ಹೇಳಿದ್ನಲ್ವ, ಬೆಳಗ್ಗೆ ಎದ್ದಿದ ತಕ್ಷಣವೇ ಮಟನ್ ಸಾಂಬಾರು ಮುದ್ದೆ ಮಾಡಿದ್ದೆ, ಬೆಳಗ್ಗೆ ಮುಗಿಸ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಕಬಾಬು ಮತ್ತು ಬಿರಿಯಾನಿ ಮಾಡಿದ್ದೆ. ಕಬಾಬು ತೋರ್ಸೋಕ್ಕೆ ಆಗಿಲ್ಲ, ಕಾ ಮಾಡ್ತಾ ಇದ್ದಂಗೆ ಮಾಡ್ತಾ ಇದ್ದಂಗೆ ಖಾಲಿ ಆಗೋಯ್ತು. ಇನ್ನು ಸಾಯಂಕಾಲಕ್ಕೆ ಡಿನ್ನರ್ಗೂ ಕೂಡ ಬಿರಿಯಾನಿ, ಚಿಕನ್ ಚಾಪ್ಸು, ಇಷ್ಟು ಇದಿಷ್ಟು full day non veg party, non veg party, non veg ತಿಂದಿದ್ದೇ ತಿಂದಿದ್ದು. ಅದೇ ಹೇಳ್ತಾ ಇಲ್ವಾ, ನಾಳೆ ಮತ್ತೆ ಯಥಾ ಪ್ರಕಾರ ಎಪ್ಪತ್ತೊಂದಿದ್ರು ಆಶ್ಚರ್ಯ ಪಡೋವಂಥದ್ದು ಏನೂ ಇಲ್ಲ. ನನಗೆ ಅದೇ ಆಗ್ತಾಯಿಲ್ಲ, ನನಗೂ ಕೂಡ ಲೇಜಿತನ ಅನ್ನೋದು ಇದೆ. ಸೊ ಅದನ್ನು ನಾನು ಈ ಒಂದು ವೀಕಲ್ಲಿ ಏನಾದರೂ ಆಗಲಿ ಅದನ್ನು ಇದು ಮಾಡಲೇಬೇಕು. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊತಾ ಹೋಗೋಣ ಸ್ನೇಹಿತರೆ. ನೀವು ನನ್ನ ಮೇಲೆ ನಂಬಿಕೆ ಇಡಿ, ಖಂಡಿತವಾಗ್ಲೂ ನಾನು ಹಿಂಗೆ ಅಂತೂ ಇರಲ್ಲ. ಯಾಕಂತಂದರೆ ನನಗೆ ಅಂತ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತಲ್ವ, ಎಷ್ಟು ದಿನಕ್ಕೂ ನಾನು ಆ ಥರ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಒಂದು ದಾರಿಗೆ ಬಂದು ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗಿ ಹೋಗ್ತೀನಿ. ಆ ದಾರಿಗೆ ಬರೋವರೆಗೂ ಕಷ್ಟ. ಯಾಕಂತಂದರೆ ಈಗ ಒಂದು ಒನ್ ಮಂತಿಂದ ಆ ಥರ ಆ ಥರ ಚೆನ್ನಾಗಿ ತಿಂದು ತಿಂದು ಈಗ ಸಡನ್ನಾಗಿ ಬಿಡಬೇಕು ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಕಷ್ಟನೇ, ಬಟ್ ಮಾಡೋಣ. ನೀವು ಕೂಡ ಅಷ್ಟೇ ಒಂದೊಂದು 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 ಕಡಿಮೆ ಮಾಡ್ಕೊತ ಸ್ಟ್ರಿಕ್ಟಾಗಿ ಡಯಟ್ ಮಾಡೋದಕ್ಕೆ ಒಂದು ದಾರಿನ ಕ್ರಿಯೇಟ್ ಮಾಡಿಕೊಂಡ್ರೆ ಆಯಿತು. Don't feel okay. ನಾಳೆಯಿಂದ ಯಥಾ ಪ್ರಕಾರ ಮಾಮೂಲಿ ಡಯಟ್ ವೀಡಿಯೋಸ್ ಅಂತೂ ಬಂದೇ ಬರುತ್ತೆ. ಸಾಧ್ಯವಾದಷ್ಟು ನಾನೇ ಹೇಳ್ತಿದ್ದೀನಲ್ಲ, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಡಯಟ್ ವ್ಲಾಗ್ಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಇನ್ನು ಫುಲ್ ಡೇ ಅಂತೂ ಇದೇ ಥರ ಹೋಯಿತು ಸ್ನೇಹಿತರೆ. ಮಲಗಿದ್ದು, ಎದ್ದಿದ್ದು, ನೈಟಲ್ಲಿ ಬೇರೆ ಥಮ್ಸಪ್ ಕುಡ್ದಿದ್ದು ಇದೇ ಆಯಿತು. ಸೊ ಹಾಗಾಗಿನೇ ನಾಳಿನ ವೆಯ್ಟ್ ಜೊತೆ ನಾಳಿನ ಡಯಟ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.